ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. Lazy eyes, ಅಂಬ್ಲಿಯೋಪಿಯಾ ಈ ಸಮಸ್ಯೆ ತುಂಬಾ ಜನರನ್ನ ಕಾಡ್ತಾ ಇರುತ್ತೆ, ಮಕ್ಕಳನ್ನ ತುಂಬಾ ಕಾಡ್ತಾ ಇರುತ್ತೆ. ಕೆಲವ್ರಿಗೆ ಹುಟ್ಟಿದಾಗಿಂದನೇ ಈ ಸಮಸ್ಯೆ ಬಂದಿರುತ್ತೆ ಅಂತಾನೆ ಹೇಳ್ಬೋದು. ಈ ಸಮಸ್ಯೆ ಇದ್ರೆ ಈ ಸಿಂಪಲ್ ಮಸಾಜನ್ನ, ಈ ಸಿಂಪಲ್ ಎಕ್ಸಸೈಸನ್ನ ಟ್ರೈ ಮಾಡಿ, ಈ ಸಮಸ್ಯೆ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. 21 ಡೇಸ್ ಮಾಡಿ ದಿನಕ್ಕೆ 2 ಸಲ ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾ ಒಳ್ಳೇದು. ಮಕ್ಕಳು ಕೂಡ ಇದನ್ನ ಅಭ್ಯಾಸ ಮಾಡ್ಬೋದು. ಮೊದಲನೇದಾಗಿ ಆರಾಮಾಗಿ ಕೂತ್ಕೊಂಡು ಅಥವಾ ನಿಂತ್ಕೊಂಡು ಕೂಡ ಮಾಡ್ಬೋದು. ಎರಡು ಕೈಗಳನ್ನ ಈ ರೀತಿ ರಬ್ ಮಾಡಿ, ಒಂದು 10 ಟೈಮ್ಸ್ ಈ ರೀತಿ ರಬ್ ಮಾಡಿ, ಕೈಗಳು ಹಸ್ತ ಬಿಸಿ ಆಗಬೇಕು. ನಂತರ ಕಣ್ಣಿನ ಮೇಲೆ ಇಟ್ಕೊಳ್ಳಿ. 10 ಕೌಂಟ್ಸು. 1 2 3 4 5 6 7 8 9 10. ಈಗ ನಂತರ ಕಣ್ಣಿನ ಮೇಲ್ಭಾಗವನ್ನು ಮಸಾಜ್ ಮಾಡಬೇಕು. ಹುಬ್ಬಿದೆಯಲ್ಲ ಐಬ್ರೋ, ಆ ಭಾಗವನ್ನು ಈ ರೀತಿ ಮಸಾಜ್ ಮಾಡಿ. Clock wise 10 counts, anti clock wise 10 counts ನಿಧಾನವಾಗಿ ಮಾಡಿ. ಮತ್ತು ರಿವರ್ಸ್. ನರಗಳ ಸಮಸ್ಯೆಯಿಂದ ಈ ಪ್ರಾಬ್ಲಮ್ ಆಗಿರುತ್ತೆ, ಅದಕ್ಕೆ ನಾವು ಕಣ್ಣಿನ ನರಗಳಿಗೆ ಮಸಾಜ್ ಮಾಡಬೇಕಾಗತ್ತೆ. ನಂತರ ಈ ಎರಡೂ ಬೆರಳುಗಳನ್ನು, ಎರಡೂ ಕೈಲಿ ಎರಡೂ ಬೆರಳುಗಳಿಂದ ಕಣ್ಣಿನ ಕೆಳಭಾಗವನ್ನು ಮಸಾಜ್ ಮಾಡಬೇಕು. Clock wise, anti clock wise. Next ಸೈಡಿಗೆ ಮಸಾಜ್ ಮಾಡಬೇಕು. ಹೀಗೆ 1 2 3 4 5 6 7 8 9 10. ನಂತರ ಎರಡು ಕೈಗಳನ್ನು ಮತ್ತೆ ರಬ್ ಮಾಡ್ಕೊಳ್ಳಿ. ಈ ರೀತಿ ಪ್ರೆಸ್ ಮಾಡಿ ಓಪನ್ ಮಾಡಬೇಕು. 1 2 3 4 5 6 7 8 9 10. ಅಷ್ಟನ್ನು ಎರಡೂ ಸೈಡ್ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಬ್ಲಿಂಕ್ ಮಾಡಬೇಕು. ಒನ್ ಒನ್ ಸೈಡ್ ಒಂದೊಂದು ಸಲ ನೋಡಿ ಹೀಗೆ. ಈ ಸೈಡ್ ಆಯಿತು, ಮತ್ತು ಈ ಸೈಡು ಈ ರೀತಿ ಎರಡೂ ಸೈಡು 10 10 ಕೌಂಟ್ ಮಾಡಿಕೊಂಡು ಈ ಸೈಡ್ ಬ್ಲಿಂಕ್ ಮಾಡಿ. ಬ್ಲಿಂಕ್ ಮಾಡಬೇಕಾದ್ರೆ ಇದು ಸ್ವಲ್ಪ ಬ್ಲಿಂಕ್ ಆಗತ್ತೆ, ಬಟ್ ಈ ಕಡೆ ನೀವು ಜಾಸ್ತಿ ಒಂದು ನೀವು ಏನೋ ಫೋರ್ಸಲ್ಲಿ ಈ ಕಡೆ ಸೈಡನ್ನು ಬ್ಲಿಂಕ್ ಮಾಡಿ. ನೆಕ್ಸ್ಟು 10 ಕೌಂಟ್ಸು ಈ ಕಡೆ ಸೈಡನ್ನು ಫೋರ್ಸಲ್ಲಿ ಬ್ಲಿಂಕ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಒಂದು ನರಗಳಿಗೆ ತುಂಬಾ ಒಳ್ಳೆಯದು. ಈ ಸಮಸ್ಯೆ ಕಣ್ಣಿನಿಂದ ಆಗಿರುವಂಥದ್ದಲ್ಲ, ನಿಮ್ಮ ಈ ಕಣ್ಣಿನ ಈ ಜಾಗದಿಂದ ಆಗಿರುವಂಥದ್ದಲ್ಲ, ನಿಮ್ಮ ಬ್ರೈನಿಂದ ಏನು ನಿಮ್ಮ ನರ್ವ್ಸ್ ಇರುತ್ತೆ, ಸೊ ಅದರಲ್ಲಿ ಪ್ರಾಬ್ಲಮ್ ಇರುತ್ತೆ. ಅದಕ್ಕೆ ಕಣ್ಣಿನ ನರಗಳಿಗೆ ಎಕ್ಸಸೈಸ್ ಆದರೆ ಈ ಸಮಸ್ಯೆ ಸರಿ ಹೋಗೋ ಸಾಧ್ಯತೆ ಬಹಳಷ್ಟಿರುತ್ತೆ. ಈಗ ಎರಡೂ ಸೈಡು ಸಪ್ರೇಟ್ ಸಪ್ರೇಟ್ ಬ್ಲಿಂಕ್ ಮಾಡಿದ ನಂತರ ಎರಡೂ ಕಣ್ಣುಗಳನ್ನು ಒಟ್ಟಿಗೆ ಬ್ಲಿಂಕ್ ಮಾಡಬೇಕು. ನೋಡಿ ಹೀಗೆ ಇದನ್ನು ಟೈಟಾಗಿ ಇಟ್ಕೋಬೇಕು, ಹೀಗೆ ಸ್ವಲ್ಪ ಟೈಟಾಗಿ. ನಂತರ ನೀವು ಎರಡು ಕೈಗಳನ್ನು ಈ ರೀತಿ ರಬ್ ಮಾಡಿ ಸೈಡ್ಗೆ ಮಸಾಜ್ ಮಾಡಬೇಕು. 1 2 3 4 5 6 7 8 9 10. ನಂತರ ಮತ್ತೆ ಓಪನ್ ಮಾಡಿ ಕ್ಲೋಸ್ ಮಾಡಿ. 1 2 3 4 5. ನಂತರ 5 ಕೌಂಟ್ಸು ಹೀಗೆ ಹೋಲ್ಡ್ ಮಾಡಿರಿ. ನಂತರ ವಾಪಸ್ ಬನ್ನಿ. ಇದನ್ನು ದಿನಕ್ಕೆ 2 ಸಲ ಮಾಡ್ತಾ ಹೋಗಿ. ಪ್ರತಿದಿನ ಈ ಸಮಸ್ಯೆ ನಿವಾರಣೆ ಆಗೋವರೆಗೂ ಮಾಡ್ತಾ ಹೋಗಿ, ಖಂಡಿತ ಈ ಸಮಸ್ಯೆ ನಿವಾರಣೆ ಆಗುತ್ತೆ. ಈ ಸಮಸ್ಯೆಗೋಸ್ಕರ ರಿಕ್ವೆಸ್ಟ್ ಕೂಡ ಬರ್ತಾ ಇತ್ತು. ಇವತ್ತು ಈ ವಿಡಿಯೋವನ್ನು ಶೇರ್ ಮಾಡಿದ್ದೀನಿ. ಯಾರಿಗೆಲ್ಲ ಈ ಸಮಸ್ಯೆ ಇದೆ ಅವರಿಗೆಲ್ರಿಗೂ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಖಂಡಿತ ಹೆಲ್ಪ್ ಆಗುತ್ತೆ. ಇದನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ನಿಮಗೆ 2 ರಿಂದ 3 ನಿಮಿಷ ಕೂಡ ಬೇಕಾಗೋದಿಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.